ಇದು ಸ್ಥಾನ ಬೆಲೆ ಪಟ್ಟಿ. ಇದು ಬಿಡಿ, ಇದು 10, ಇದು 100, ಇದು 1000. ನಾನು ಇದರಲ್ಲಿ ಎರಡು ಕಡ್ಡಿಯನ್ನು ಹಾಕುತ್ತೇನೆ. ಹಾಗಾದರೆ ಇದರ ಸ್ಥಾನ ಬೆಲೆ ಎಷ್ಟು? ಹಾಕುತ್ತೇನೆ. ಇದರ ಸ್ಥಾನ ಬೆಲೆ ಎಷ್ಟು?
20 ಜೋರಾಗಿ ಹೇಳ್ಬೇಕು. 2322. ಓಕೆ.
6,78,901, 3,96,875, 4,58,972, 1,30,428. ಸಂಖ್ಯೆಗಳು: 5, 25, 340, 1025, 35,00,041. ನಾನು ಬಿಡಿ. ನಾನು ಒಂದಂಕಿಯ ಸಂಖ್ಯೆ. ನಾನು 10. ನಾನು ಎರಡಂಕಿಯ ಸಂಖ್ಯೆ. ನಾನು 100, ಮೂರಂಕಿಯ ಸಂಖ್ಯೆ. ನಾನು 1000, ನಾಲ್ಕಂಕಿಯ ಸಂಖ್ಯೆ. ನಾನು 10,000, ಐದಂಕಿಯ ಸಂಖ್ಯೆ. ನಾನು ಲಕ್ಷ, ಆರಂಕಿಯ ಸಂಖ್ಯೆ. ನಾನು 10 ಲಕ್ಷ. ನಾನು ಏಳಂಕಿಯ ಸಂಖ್ಯೆ. ನಾನು ಕೋಟಿ, ಎಂಟಂಕಿಯ ಸಂಖ್ಯೆ. ನಾನು 10 ಕೋಟಿ. ನನ್ನ ಸಂಖ್ಯೆ 9.
ಹೇಳ್ರಿ. ಹಾ, ಹೇಳಿ, ಜೋರಾಗಿ ಹೇಳ್ರಿ. ಜೋರಾಗಿ ಹೇಳ್ಬೇಕು. ಸಂಖ್ಯೆ ಓದ್ಬೇಕು. ಓದ್ರಿ. ಹಾ. ಓಕೆ, ಇವೆಲ್ಲ ಸ್ಥಾನಗಳು ಗೊತ್ತಾತು. ಸಂಖ್ಯೆ ಓದ್ರಿ ಇನ್ನೊಂದ್ಸಲ ಅದನ್ನ.
ಹೌದಾ? ಈ ಸಂಖ್ಯೆಗಳೆಲ್ಲರೂ ಓದಿದ್ರಲೇ? ಹಾ, ಜೋರ ಚಪ್ಪಾಳೆ ಹಾಕ್ರಿ ಆ ಮಕ್ಕಳಿಗೆ.